ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾಸ್ಯಕ್ಕೀಡಾಗಿದ್ದಾರೆ ಪಾಕ್ ಪ್ರಧಾನಿ. ರಷ್ಯಾ ಅಧ್ಯಕ್ಷ ಪುಟಿನ್ ಭೇಟಿಗೆ shehbaz sharif ಪರದಾಡ್ಬಿಟ್ಟಿದ್ದಾರೆ. ತುರ್ಕಿಮೇನಿಸ್ತಾನದ ಅಂತಾರಾಷ್ಟ್ರೀಯ ಮಟ್ಟದ ಸಭೆಯಲ್ಲಿ ಫಜೀತಿಗೊಳಗಾಗ್ಬಿಟ್ರು. ನಲವತ್ತು ನಿಮಿಷ ಕಾದರೂ ರಷ್ಯಾ ಅಧ್ಯಕ್ಷರ ಭೇಟಿ ಸಿಗಲೇ ಇಲ್ಲ. ಕಾದು ಕಾದು ಸಭೆ ನಡೀತಿದ್ದಂಥ ಕೋಣೆಗೆ ಪಾಕ್ ಪ್ರಧಾನಿ ನುಗ್ಗುತ್ತಾರೆ. ಟರ್ಕಿ ಅಧ್ಯಕ್ಷರ ಜೊತೆಗೆ ದ್ವಿಪಕ್ಷೀಯ ಮಾತುಕತೆಯಲ್ಲಿ ಪುಟಿನ್ ಭಾಗಿಯಾಗ್ತಾರೆ. ಶರೀಫ್ ಹೋಗುವ ಬರುವಂಥ ವಿಡಿಯೋ ಭಾರಿ ವೈರಲ್ ಆಗಿದೆ. ಸಿಕ್ಕಾಪಟ್ಟೆ ಕಮೆಂಟ್ ಬರ್ತಾ ಇದೆ ಇದಕ್ಕೆ. ಪಾಕಿಸ್ತಾನ ಮತ್ತು ನಮ್ಮದು ನಮ್ಮ ಅದು ಪುಟಿನ್ ಅವರೇ ಇಲ್ಲಿ ಬಂದುಬಿಟ್ರು, ಮೋದಿಯವ್ರ ಜೊತೆ ಹಗ್ ಮಾಡಿಕೊಂಡು ಶೇಕ್ ಹ್ಯಾಂಡ್ ಮಾಡ್ಕೊಂಡು ಇಲ್ಲೇ ಇದ್ರೆ ಎರಡು ದಿನ. ಅಲ್ಲಿ ನೋಡ್ರಿ ಪಾಕಿಸ್ತಾನದ ಅಧ್ಯಕ್ಷನ ಪರಿಸ್ಥಿತಿ ಹೆಂಗೆ ಬಂದಿದೆ ಅಂತ. ಪುಟಿನ್ಗೆ ಭಿಕ್ಷುಕರ ಭೇಟಿಯಲ್ಲಿ ಸಮಯ ವ್ಯರ್ಥಕ್ಕೆ ಇಷ್ಟ ಇಲ್ಲ. ನೋಡಿ, ಸಾಮಾಜಿಕ ಜಾಲತಾಣದಲ್ಲಿ ಪಾಕ್ ಪ್ರಧಾನಿಗೆ ಅಪಹಾಸ್ಯವನ್ನು ಮಾಡ್ತಾ ಇದ್ದಾರೆ. ಅಷ್ಟಕ್ಕೂ ಅಲ್ಲಿ ನಡೆದಿದ್ದೇನು? ತುರ್ಕಿಮೇನಿಸ್ತಾನದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಸಭೆ ನಡೀತಾ ಇತ್ತು. ರಷ್ಯಾ ಅಧ್ಯಕ್ಷ ಪುಟಿನ್ ಜೊತೆ ಪಾಕ್ ಪ್ರಧಾನಿ ಸಭೆ ನಡೆಸಬೇಕಾಗಿತ್ತು. ಆದರೆ ಪುಟಿನ್ ಟರ್ಕಿ ಅಧ್ಯಕ್ಷರ ಜೊತೆ ಚರ್ಚೆಗೆ ಹೋಗ್ಬಿಡ್ತಾರೆ. ನಲವತ್ತು ನಿಮಿಷ ಪುಟಿನ್ಗೆ ಕಾದರೂ ಕೂಡ ರಷ್ಯಾ ಟರ್ಕಿ ಸಭೆ ಮಾತ್ರ ಮುಗಿದಿರಲಿಲ್ಲ. ಕೋಪಗೊಂಡ ಪಾಕ್ ಪ್ರಧಾನಿ ಸಭೆ ನಡೀತಾ ಇದ್ದ ಕೋಣೆಗೆ ನುಗ್ಗಿಬಿಡ್ತಾರೆ. ಕೇವಲ ಹತ್ತು ನಿಮಿಷದಲ್ಲೇ ಸಪ್ಪೆ ಮುಖ ಹಾಕೊಂಡು ಪಾಕ್ ಪ್ರಧಾನಿ shehbaz sharif ವಾಪಸ್ ಆಗ್ತಾರೆ. ನೋಡಿ, ಭಾರತ ನಿಜಕ್ಕೂ ಗ್ರೇಟ್ ಅಂತ ಅನ್ಸುತ್ತೆ ಈ ಟೈಮ್ನಲ್ಲಿ. ಯಾಕಂದರೆ ಅಂತಹ ದೊಡ್ಡ ಪ್ರಧಾನಿ ರಷ್ಯಾ ಅಧ್ಯಕ್ಷರೇ ಇಲ್ಲಿ ಬಂದು ಭೇಟಿ ಮಾಡಿ ಹಲವು ಒಪ್ಪಂದಕ್ಕೆ ಸಹಿ ಹಾಕಿ ಇಲ್ಲೆಲ್ಲ ಊಟ ಗೀಟ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ನೋಡಿ ಪಾಕ್ ಪ್ರಧಾನಿ ಪರದಾಡ್ಬಿಟ್ರಂಗೆ. ಅಂದರೆ ಇಲ್ಲಿ ನಮಗೆ ಗೊತ್ತಾಗ್ತಿರೋದು ಪಾಕ್ನ ನಿಜ ಬಣ್ಣ ಬಯಲಾಗ್ತಾ ಇದೆ. ಜೊತೆಗೆ ಪಾಕ್ಗೆ ಬೇರೆ ದೇಶಗಳು ಹೆಂಗೆ ನೋಡ್ಕೊಳ್ತವೆ, ಹೆಂಗೆ ಅವ್ರನ್ನ ಟ್ರೀಟ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಹಣೆ ಬರ ಇದು. ಅಂದರೆ ಪಾಕ್ಗೂ ನಮಗೂ ಇರುವಂಥ ವ್ಯತ್ಯಾಸ.